ಈ ಸುಂದರವಾದ ಸಮಾರಂಭದಲ್ಲಿರುವ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕನ್ನಡ ಬರೀ ರಾಜ್ಯೋತ್ಸವ ಶುಭಾಶಯ ಕೋರುವ ಭಾಷೆಯಾಗದೆ ಕೃಷ್ಣ, ತುಂಗಭದ್ರೆ, ಕಾವೇರಿಯರ ಧಾರೆಯಂತೆ ತುಂಬಿ ಶುದ್ಧ ಸುಲಲಿತ ಜಲದಂತೆ ಹರಿಯಲಿ, ಶ್ರೀಗಂಧದ ಕಂಪಿನಂತೆ ಎಲ್ಲೆಡೆ ಹರಡಲಿ ಎಂದು ಹೇಳುತ್ತಾ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಭಾರತಕ್ಕೆ ಸ್ವಾತಂತ್ರ್ಯ ಬರುವ ಮೊದಲೇ 1905ರಲ್ಲಿ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳುವಳಿಯನ್ನು ಪ್ರಾರಂಭಿಸಿದರು. 1956ರ ನವೆಂಬರ್ 1ರಂದು ರಾಜ್ಯಗಳ ಮರುಸಂಘಟನೆ ಕಾಯ್ದೆ ಅಡಿಯಲ್ಲಿ ಹೈದರಾಬಾದ್ ಕರ್ನಾಟಕ, ಮುಂಬೈ ಕರ್ನಾಟಕ, ಮದ್ರಾಸ್ ಕರ್ನಾಟಕ ಮತ್ತು ಮೈಸೂರು ರಾಜ್ಯದ ಕನ್ನಡ ಮಾತನಾಡುವ ಪ್ರದೇಶಗಳನ್ನು ವಿಲೀನಗೊಳಿಸಿ ಮೈಸೂರು ರಾಜ್ಯವನ್ನು ರಚಿಸಲಾಯಿತು. 1973ರ ನವೆಂಬರ್ 1ರಂದು ಮೈಸೂರು ರಾಜ್ಯದ ಹೆಸರನ್ನು ಕರ್ನಾಟಕ ಎಂದು ಬದಲಾಯಿಸಲಾಯಿತು. ಇದು ಕನ್ನಡ ಭಾಷಿಕರ ತರ್ಕ ಮತ್ತು ಮಾನ್ಯತೆಗಾಗಿ ತೆಗೆದುಕೊಳ್ಳಲಾದ ಪ್ರಮುಖ ನಿರ್ಧಾರವಾಗಿತ್ತು. ಭುವನೇಶ್ವರಿಯ ಮಡಿಲಿದು ಜನಿಸಿರುವುದೊಂದು ಹೆಮ್ಮೆ, ಮಳೆ ಸುರಿಯುವುದು ಹೂ ಅರಳುವುದು ಹೆಸರೇಳಲೊಮ್ಮೆ, ಶ್ರೀಗಂಧದೂರು ಚಿನ್ನದ ನಾಡು ಹೇಳಲು ಹೆಸರು ಒಂದಾ ಎರಡ, ಕೃಷ್ಣ ಕಾವೇರಿಯ ಸುಂದರ ನಡೆಗೆ ಭೂದೇವಿ ಹೊದಿಸಿಹಳು ಹಸಿರ ಎಲ್ಲೆಡೆ, ಗಡಿಯಾಚೆಗೂ ಪಸರಿಸು ಕನ್ನಡದ ಕಂಪ ಹರಿವ ನದಿಯ ಹಾಗೆ, ಜೀವವನ್ನರ್ಪಿಸು ತುತ್ತು ಕೊಟ್ಟೋಳಿಗೆ ಅನ್ನ ಕೊಟ್ಟ ತಾಯ್ನಾಡಿಗೆ, ಒಂದು ದಿನಕ್ಕೆ ಸೀಮಿತವಾಗದಿರಲಿ ಕನ್ನಡಕ್ಕಾಗಿ ಆಚರಣೆ, ಭಾಷೆಯೊಂದಿಗೆ ಭಾವನೆ ಬೆರೆಸಿ ಆಚರಿಸುವ ಪ್ರತಿದಿನ Kannada rajyotsava, Kannada rajyotsava ಎಂದು ಹೇಳುತ್ತಾ ಈ ದಿನದ ಈ ಸುಂದರ ಕಾರ್ಯಕ್ರಮವನ್ನು ಪ್ರಾರಂಭಿಸೋಣ. ಈ ದಿನದ ಸುಂದರ ಆಚರಣೆಗೆ ಮೆರಗನ್ನು ಕೊಟ್ಟಿರುವಂತಹ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ರಂಗಭೂಮಿ ಕಲಾವಿದ, ನಟ ಹಾಗೂ ನಿರ್ದೇಶಕರಾಗಿ ಕೆಲಸ ಮಾಡಿರುವ ಶ್ರೀ ಸುಚೇಂದ್ರ ಪ್ರಸಾದ್ ರವರನ್ನು ಹಾಗೂ ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರುವ ಈ ದಿನದ ಆಚರಣೆಗೆ ಬೆನ್ನೆಲುಬು ಮತ್ತು ಸ್ಫೂರ್ತಿದಾಯಕರಾದ ನಮ್ಮ ಲಿಯೋಸ್ನ ನಿರ್ದೇಶಕರಾದ ಡಾಕ್ಟರ್ KV Shriram ರವರನ್ನು ವೇದಿಕೆ ಮೇಲೆ ನಮ್ಮ ಅಧ್ಯಕ್ಷರಾದ ಶ್ರೀಮತಿ ಶೈಲಾರವರನ್ನು ಕರೆದುಕೊಂಡು ಬರುವಂತೆ ವಿನಂತಿಸುತ್ತೇನೆ. ಜ್ಞಾನದ ಕಡಲು, ಅನುಭವದ ಗಣಿ, ನಿಮ್ಮ ಉಪಸ್ಥಿತಿಯೇ ನಮಗೆಲ್ಲ ಪ್ರೇರಣೆ. ವೇದಿಕೆಗೆ ತಮಗೆ ಸ್ವಾಗತ ಕೋರುವ ಈ ಕ್ಷಣ ನಮಗೆಲ್ಲ ಸದಾ ಸ್ಮರಣೀಯ.
ಯಾವುದೇ ಕಾರ್ಯಕ್ರಮ ನಿರ್ವಿಘ್ನವಾಗಿ ನೆರವೇರಲು ದೇವರ ಅನುಗ್ರಹ ಮುಖ್ಯ. ದೇವರ ಪ್ರಾರ್ಥನೆ ಮಾಡಲು ಇದೀಗ ನಿಶಿತ್ ರವರನ್ನು ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ.